ಒಂದು ಸಮಯದಲ್ಲಿ ದಟ್ಟ ಅರಣ್ಯದಲ್ಲಿ ಹಲವಾರು ಕಾಡುಪ್ರಾಣಿಗಳು ಸಂತೋಷವಾಗಿ ಜೀವನ ನಡೆಸುತ್ತಿವೆ. ಆ ಅರಣ್ಯದಲ್ಲಿ ಒಬ್ಬ ಗರ್ವಿತ ಆನೆ ಇದ್ದ. ಅದು ದಿನವೂ ಇತರ ಪ್ರಾಣಿಗಳನ್ನು ತೊಂದರೆ ಕೊಡುತ್ತಿತ್ತು. ನಾನು ದೊಡ್ಡವನು, ಬಲಿಷ್ಠವನು ಎಂದು ಅಹಂಕಾರದಿಂದ ನಡೆದುಕೊಳ್ಳುತ್ತಿದ್ದ. ಒಂದು ದಿನ ಆನೆ ಒಂದು ಸಣ್ಣ ಮಂಗುವನ್ನು ಮೊಲ ನೋಡಿತು. ಏನೇ ಈ ಚಿಕ್ಕ ಪ್ರಾಣಿ, ನಿನ್ನಂತೆ ದುರ್ಬಲ ಪ್ರಾಣಿಗೆ ಈ ಅರಣ್ಯದಲ್ಲಿ ಯಾವುದೇ ಸ್ಥಾನವಿಲ್ಲ ಎಂದು ಆನೆ ನಗಿದ. ಆ ಮಾತು ಕೇಳಿದ ಮೊಲ ನಗುತು ಹೇಳಿತು, ದೈತ್ಯತ್ವವಲ್ಲ, ಬುದ್ಧಿಯೇ ಶಕ್ತಿ. ಆನೆ ಅದರ ಮಾತು ಉಪಹಾಸ ಮಾಡಿತು. ಅರುಣೋದಯದ ದಿನ ಒಂದು ದೊಡ್ಡ ಸಮಸ್ಯೆ ಎದುರಾಯಿತು. ಅರಣ್ಯಕ್ಕೆ ದೊಡ್ಡ ಹುಲಿಯೊಬ್ಬನು ಬಂದು ಎಲ್ಲ ಪ್ರಾಣಿಗಳನ್ನು ತಿನ್ನಲು ಪ್ರಾರಂಭಿಸಿದ. ಎಲ್ಲರೂ ಭಯದಿಂದ ಓಡಲು ಪ್ರಾರಂಭಿಸಿದರು. ಆ ಸಮಯದಲ್ಲಿ ಮೊಲ ಎಲ್ಲ ಪ್ರಾಣಿಗಳನ್ನು ಸೇರಿಸಿ ಬುದ್ಧಿವಂತಿಕೆ ತೋರಿಸಿ ಒಂದು ಬಲವಾದ ಯೋಜನೆ ರೂಪಿಸಿತು. ಮೊಲ ಹುಲಿಗೆ ಬುದ್ಧಿಮಾತು ಹೇಳಿ ಹಳ್ಳದ ತಳದಲ್ಲಿ ತನ್ನ ಪ್ರತಿಬಿಂಬವನ್ನು ತೋರಿಸಿ, ಇಲ್ಲಿ ಮತ್ತೊಬ್ಬ ಹುಲಿ ಇರುತ್ತಾನೆ, ನಿನ್ನ ಹಕ್ಕನ್ನು ಕಿತ್ತುಕೊಳ್ಳಲು ಬಂದಿದ್ದಾನೆ ಎಂದು ಹೇಳಿತು. ಹುಲಿ ಕೋಪದಿಂದ ಹಳ್ಳಕ್ಕೆ ಹಾರಿ ತಾನೇ ಮುಳುಗಿಬಿಟ್ಟಿತು. ಅವನ ಬುದ್ಧಿವಂತಿಕೆಯಿಂದ ಎಲ್ಲ ಪ್ರಾಣಿಗಳು ರಕ್ಷಿತವಾದವು. ಆ ಸಮಯದಲ್ಲಿ ಆನೆ ಕೂಡ ಬಂದಿತು ಮತ್ತು ಮೊಲನಿಗೆ ಕ್ಷಮೆ ಕೇಳಿತು. ನಾನು ತೊಂದರೆ ಕೊಟ್ಟಿದ್ದೇನೆ, ಆದರೆ ನಿನ್ನ ಬುದ್ಧಿಮತ್ತೆಗೆ ನಾನೀಗ ಗತಿಯಾದೆ ಎಂದಿತು.